ಫ್ರೆಂಡ್ಸ್, ನೀವೊಂದು ಮೈಸೂರು ದಸರಾವನ್ನು ನೋಡಿರ್ತೀರಾ, ಆದರೆ ಮೈಸೂರಿನ ದಸರಾ ನಡೆಯುವ ಸಮಯದಲ್ಲಿಯೂ ಸಹ ಈ ಒಂದು ಊರಿನಲ್ಲಿ ದಸರಾ ನಡೆಯುವ ಥರ ಒಂದು ದೀಪ ಅಲಂಕಾರಗಳಾಗಿರಬಹುದು, ಆದರೆ ತಾಯಿ ಚಾಮುಂಡೇಶ್ವರಿ ಅವರನ್ನು ಗೌರವ ಪೂರ್ವಕವಾಗಿ ಯಾವ ರೀತಿ ಒಂದು ಮೆರವಣಿಗೆಯನ್ನು ಮಾಡ್ತಾರೆ ಅಂತ ನಾವೊಂದು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಲ್ಲ, ದೇವಸ್ಥಾನದ ಮುಂಭಾಗದಲ್ಲಿ ಲೈಟ್ಗಳಲ್ಲಿ ಯಾವ ರೀತಿ ಅಲಂಕಾರಗಳನ್ನ ಮಾಡ್ತಿದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು. ಈ ಒಂದು ದೇವಸ್ಥಾನದ ಪೂಜೆ ಮುಂದೆ ಶುರುವಾಗುವ ಮೊದಲು ಶ್ರೀ ದಂಡಿನ ಮಾರಮ್ಮರವರ ಒಂದು ದೇವಸ್ಥಾನ ನೋಡ್ಕೊಂಡು ಬರೋಣ ಬನ್ನಿ. ಫ್ರೆಂಡ್ಸ್, ಕಾರ್ತಕ ಅಂತ ನಡೆಯುತ್ತಲ್ಲ, 9 ದಿನದ ನವರಾತ್ರಿಯ ಪೂಜೆ ನಡೆಯುತ್ತಲ್ಲ, ಪೂಜೆ ನಡೆಯುವ ಮುನ್ನ ಶ್ರೀ ದಂಡಿನ ಮಾರಮ್ಮರವರ ಸನ್ನಿಧಿಯಲ್ಲಿ ಈ ಒಂದು ಕಾರ್ತಕ ನೆರವೇರಿದ ನಂತರನೇ ಶ್ರೀ ತಾಯಿ ಚಾಮುಂಡೇಶ್ವರಿ ಅಮ್ಮನವರ ಉತ್ಸವ ಆಗಿರಬಹುದು, ಅವರ ಒಂದು ಪೂಜೆ ಪುರಸ್ಕಾರಗಳಾಗಿರ್ಬೋದು, ತದನಂತರನೇ ನಡೆಯುತ್ತವೆ. ಫ್ರೆಂಡ್ಸ್, ಎಲ್ಲರೂ ರೆಡಿ ಇದ್ದೀರಾ ಶ್ರೀ ತಾಯಿ ಚಾಮುಂಡೇಶ್ವರಿ ಅಮ್ಮನವರನ್ನ ನೋಡ್ಲಿಕ್ಕೆ? ನೋಡಿ, ಶುರುವಾಗುತ್ತೆ ಇವಾಗ. ವಿಜಯದಶಮಿಯ ದಿನದಂದು ನಡೆಯುವಂತಹ ಈ ಒಂದು ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಒಂದು ಮಹೋತ್ಸವವನ್ನ ನೋಡ್ಲಿಕ್ಕೆ ಸಾವಿರಾರು ಜನಗಳು ಬಂದಿದ್ದಾರೆ. ಈ ಒಂದು ದೇವರ ಮಹೋತ್ಸವವು ಸುಮಾರು ವರ್ಷಗಳಿಂದನೂ ಸಹ ಈ ಒಂದು ಪದ್ಧತಿಯ ಪ್ರಕಾರ ನಡ್ಕೊಂಡು ಬಂದಿದೆ. ನೋಡ್ತಾ ಇರ್ಬೋದು ನೀವು, ಎಷ್ಟೊಂದು ಜನಗಳು ನಿಂತ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ನಿಂತ್ಕೊಳ್ಳೋಕು ಸಹ ಜಾಗ ಅನ್ನೋದಿಲ್ಲ. ನೋಡಿ ಯಾವ ತರ ಮಾಡ್ತಾ ಇದ್ದಾರೆ. ಫ್ರೆಂಡ್ಸ್, ಈ ಒಂದು ಕ್ಷಣವು ಮೇಲ್ಗಡೆಯಿಂದ ಯಾವ ತರ ಕಾಣುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೋಡಿದ್ರಲ್ಲ, ಈ ಒಂದು ಪೂಜೆ ಆದ ನಂತರ ಬನ್ನಿ ಮಂಟಪ ಅಂತ ಒಂದು ಮಂಟಪ ಇದೆ. ಆ ಒಂದು ಬನ್ನಿ ಮಂಟಪಕ್ಕೆ ದೇವರನ್ನ ತಗೊಂಡು ಹೋಗ್ತಾರೆ. ತಗೊಂಡೋಗಿ ತದನಂತರ ಆ ಒಂದು ಜಾಗದಲ್ಲೂ ಸಹ ಪೂಜೆಯನ್ನು ಪುರಸ್ಕಾರಗಳನ್ನು ಮಾಡಿ ತದನಂತರ ಮೆರವಣಿಗೆಯನ್ನ ಶುರು ಮಾಡ್ತಾರೆ. ಮೆರವಣಿಗೆ ಶುರು ಮಾಡ್ತಾರೆ ಅಂತ ಹೇಳಿದ್ರೆ ಊರಿನ ಒಳಗಡೆ ದೇವರನ್ನ ತಗೊಂಡ್ ಬರ್ತಾರೆ. ಮೆರವಣಿಗೆಯ ಸಂದರ್ಭದಲ್ಲಿ ವಾದ್ಯಗಳಿಂದ, ತುತ್ತೂರಿಗಳಿಂದ, ಕೊಂಬುಗಳಿಂದ ಸದ್ದುಗಳನ್ನ ಮಾಡಿಕೊಂಡು ಹೋಗ್ತಾರೆ. ಗುರು, ಇಲ್ಲಂತೂ ಫುಲ್ಲು ರಶ್ ಇದಾರೆ, ಫುಲ್ಲು ಜನ ಇದಾರೆ. ಕ್ಯಾಮ್ರಾ ಬೇರೆ ಹಿಡ್ಕೊಳ್ಳೋಕೆ ಆಗ್ತಾ ಇಲ್ಲ. ಹಂಗೆ ನೋಡ್ತಾ ಇರೋಣ. ನೋಡ್ತಿದ್ದೀರಲ್ಲ, ಇದು ನಂದಿ ಕಂಬ ಅಂತ ಕರೀತಾರೆ. ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು, ತಾಯಿ ಚಾಮುಂಡೇಶ್ವರಿ ಅಮ್ಮನವರ ಸನ್ನಿಧಿಯ ಮುಂದೆಗಡೆ 101 ತೆಂಗಿನಕಾಯಿಯನ್ನ ಒಡೆಯುವುದು ಇಲ್ಲಿನ ವಾಡಿಕೆಯಾಗಿದೆ. ಯಾರಾದ್ರೂ ಹರಕೆ ಕಟ್ಕೊಂಡಿರ್ತಾರಲ್ಲ ಗೊತ್ತಾ, ಆ ಹರಕೆಗಳು ನೆರವೇರಿದ ನಂತರ ಶ್ರೀ ತಾಯಿ ಚಾಮುಂಡೇಶ್ವರಿ ಅಮ್ಮನವರಿಗೆ 101 ತೆಂಗಿನಕಾಯಿಯನ್ನು ಒಡೆಯುವುದು ಇಲ್ಲಿನ ಸಂಪ್ರದಾಯವಾಗಿದೆ. ಇಲ್ಲೇ ಮಾತ್ರವಲ್ಲ, ಸುತ್ತಮುತ್ತಲಿರುವಂತಹ ಹಳ್ಳಿಗಳಲ್ಲೂ ಸಹ ಈ ತರ ನಡೀತದೆ. ನೋಡಿ, ಮೆರವಣಿಗೆ ಶುರುವಾದ ನಂತರನೇ ಪಟಾಕಿಗಳನ್ನ ಯಾವ ತರ ಹೊಡಿತಾ ಇದಾರೆ ಅಂತ ನೋಡ್ತಾ ಇರ್ಬೋದು. ಈ ಒಂದು ಪಟಾಕಿಗಳನ್ನ ಫ್ರೆಂಡ್ಸ್ ನೋಡ್ಲಿಕ್ಕೆ ಒಂಥರ ನಿಮ್ಗೆ ಚೆನ್ನಾಗಿದೆ ಅಂತ ಅನಿಸ್ಬೋದು. ಇದನ್ನ ನೋಡ್ಲಿಕ್ಕೆ ಸಹ ಬರ್ತಾರೆ ಜನಗಳು.
ಫ್ರೆಂಡ್ಸ್, ಜನರೆಲ್ಲರೂ ಸಹ ಭಕ್ತಾದಿಗಳು ಸಹ ಕೈಯನ್ನು ಮುಗಿದಿದ್ದಾರೆ. ಇದೇ ಒಂದು ಸಮಯದಲ್ಲಿ ನಾವು ಬನ್ನಿ ಮಂಟಪ ಅಂತ ಹೇಳಿದ್ವಲ್ಲ, ಆ ಬನ್ನಿ ಮಂಟಪನ ನೋಡ್ಕೊಂಡು ಬಂದ್ಬಿಡೋಣ ಬನ್ನಿ. ನೋಡ್ತಾ ಇರ್ಬೋದು ಯಾವ ರೀತಿ ಮೈಸೂರು, ನನಗಂತೂ ಸಹ ಮೈಸೂರನ್ನೇ ನೋಡಿದಷ್ಟು ಸಂತೋಷವಾಗ್ತಿದೆ ಫ್ರೆಂಡ್ಸ್. ಇವಾಗ ನೀವು ನೋಡ್ತಿರ್ಬೋದು ತಾಯಿ ಚಾಮುಂಡೇಶ್ವರಿ ಅಮ್ಮನವರ ಒಂದು ಲೈಟಿಂಗ್ಸ್ ಅನ್ನ ಮಾಡಿದ್ದಾರೆ. ನೋಡಿ ಫ್ರೆಂಡ್, ನೀವು ನೋಡ್ತಿದ್ರಲ್ಲ, ಇದನ್ನ ಬನ್ನಿ ಮಂಟಪ ಅಂತ ಕರೀತಾರೆ. ದೇವರನ್ನ ಈ ಒಂದು ಜಾಗದಲ್ಲಿ 4 ದೇವರುಗಳನ್ನ ಈ ಒಂದು ಜಾಗದಲ್ಲಿ ಮಡಗ್ತಾರೆ. ಈ ಮಡಗಿದ ನಂತರ ಈ ಒಂದು ಜಾಗದಲ್ಲಿ ದೇವರಿಗೆ ಸಲ್ಲಬೇಕಾದಂತಹ ಕೆಲವು ಕಾರ್ಯಗಳು, ಪೂಜೆಗಳು ಸಹ ನಡೆಯುತ್ತದೆ. ದೇವರನ್ನ ಸ್ವಾಗತ ಮಾಡ್ಕೊಳ್ಳಿಕ್ಕೆ ಬನ್ನಿ ಮಂಟಪವು ಕಾಯ್ತಾ ಇದೆ ಅಂತಾನೆ ಹೇಳ್ಬೋದು. ನೋಡಿ, ದೇವರು ಬರ್ತಾ ಇದೆ ನೋಡಿ. ತಾಯಿ ಚಾಮುಂಡೇಶ್ವರಿ ಅಮ್ಮನವರು ಹಲವಾರು ಭಕ್ತಾದಿಗಳಿಂದ ದೀಪ ಅಲಂಕಾರಗಳಿಂದ ಯಾವ ರೀತಿ ದೇವರನ್ನ ತಗೊಂಡ್ ಬರ್ತಿದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು. ಪ್ರತಿ ವರ್ಷನೂ ಸಹ ಈ ಒಂದು ಸಮಯದಲ್ಲಿ ವಿಜಯದಶಮಿಯ ದಿನದಂದೇ ಈ ಒಂದು ಜಾತ್ರಾ ಮಹೋತ್ಸವ ನಡೆಯುತ್ತದೆ. ಫ್ರೆಂಡ್ಸ್, ಬನ್ನಿ ಮಂಟಪದಲ್ಲಿ ಪೂಜೆ ನಡೆದ ನಂತರನೇ ಈ ಒಂದು ಮೆರವಣಿಗೆ ಶುರುವಾಗಲಿದೆ. ನೋಡಿ, ಇವಾಗ ದೇವರನ್ನ ಯಾವ ರೀತಿ ಎತ್ತಾ ಇದ್ದಾರೆ ಅಂತ ನೋಡ್ತಾ ಇರ್ಬೋದು ನೀವು. ಹಲವಾರು ಭಕ್ತಾದಿಗಳು ಕಾಯ್ಕೊಂಡು ನಿಂತಿದ್ದಾರೆ ಫ್ರೆಂಡ್ಸ್. ಇಲ್ಲಿ ಸುತ್ತಮುತ್ತನೂ ಸಹ ಎಲ್ಲಾ ಭಕ್ತಾದಿಗಳು ದೇವರನ್ನ ಯಾವಾಗ ಶುರು ಆಗುತ್ತೆ, ಯಾವಾಗ ಶುರು ಆಗುತ್ತೆ ಅಂತ ನೋಡ್ತಾ ಇದ್ದಾರೆ. ನೋಡ್ತಿರ್ಬೋದು ನೀವು ತಾಯಿ ಚಾಮುಂಡೇಶ್ವರಿ ಅಮ್ಮನವರನ್ನ ಯಾವ ರೀತಿ ಬನ್ನಿ ಮಂಟಪದಿಂದ ಮೆರವಣಿಗೆಗೆ ಯಾವ ರೀತಿ ಕರೆ ತರ್ತಾ ಇದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು. ನಾವಂತೂ ಸಹ ಮೈಸೂರು ದಸರಾವನ್ನ ನೋಡ್ಲಿಕ್ಕೆ ಹೋಗ್ಲಿಲ್ಲ, ಆದ್ರೆ ಈ ಒಂದು ಊರಿನಲ್ಲಿ ಸಹ ನಮ್ಗೆ ಮೈಸೂರು ದಸರಾವನ್ನ ನೋಡಿದಷ್ಟೇ ಸಂತೋಷವಾಗ್ತಿದೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಈ ದೇವರಿಗೆ ಯಾವ ರೀತಿ ಹೂವಿನಲ್ಲಿ ಅಲಂಕಾರಗಳನ್ನ ಮಾಡಿದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು. ನೀವು ನೋಡ್ತಾ ಇದ್ರಲ್ಲ, ಮೂರು ದೇವರುಗಳನ್ನ ನೀವು ನೋಡ್ತಾ ಇದ್ದೀರಲ್ಲ, ಈ ಮೂರು ದೇವರಲ್ಲಿ ಶ್ರೀ ವೀರಭದ್ರೇಶ್ವರ ಸ್ವಾಮಿಯು ಸಹ ಇದೆ, ಮತ್ತೆ ಬಸವೇಶ್ವರ ಸ್ವಾಮಿಯು ಸಹ ಇದೆ. ಬಸವೇಶ್ವರರು ವೀರಭದ್ರೇಶ್ವರರು ಮಧ್ಯದಲ್ಲಿ ನಿಲ್ಲಿಸಿರುವಂತಹ ಶ್ರೀ ತಾಯಿ ಚಾಮುಂಡೇಶ್ವರಿ ಅಮ್ಮನವರನ್ನ ನೀವು ನೋಡ್ತಾ ಇರ್ಬೋದು. ಆದ್ರೂ ಫ್ರೆಂಡ್ಸ್, ಈ ಒಂದು ಜಾಗದಲ್ಲಿ ದೇವರನ್ನ ತೋರ್ಸೋದಿದೆಯಲ್ಲ, ಆದ್ರೂ ಬಹಳ ಕಷ್ಟ. ಯಾಕಪ್ಪ ಅಂತ ಹೇಳಿದ್ರೆ ನಮ್ಮ ಹಾಗೆ ಈಗ ಹಲವಾರು ಭಕ್ತಾದಿಗಳು ಇರ್ತಾರೆ ದೇವರನ್ನ ನೋಡ್ಲಿಕ್ಕೆ. ಫ್ರೆಂಡ್ಸ್, ತಾಯಿ ಚಾಮುಂಡೇಶ್ವರಿ ಅಮ್ಮನವರನ್ನ ಈ ಒಂದು ಬನ್ನಿ ಮಂಟಪದಿಂದ ಊರಿನ ಒಳಗಡೆ ಮೆರವಣಿಗೆ ಮಾಡ್ಕೊಂಡು ಬರ್ಲಿಕ್ಕೆ ಹೋಗ್ತಾ ಇದ್ದಾರೆ. ಬನ್ನಿ ನೋಡ್ಕೊಂಡು ಬರೋಣ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದಾರಲ್ಲ, ಇದನ್ನ ನಂದಿ ಕಂಬ ಅಂತ ಹೇಳ್ತಾರೆ. ಶ್ರೀ ತಾಯಿ ಚಾಮುಂಡೇಶ್ವರಿ ಅಮ್ಮನವರ ಒಂದು ಮೆರವಣಿಗೆ ನಡೆಯುವ ಸಂದರ್ಭದಲ್ಲಿ ಮುಂಭಾಗದಲ್ಲಿ ಈ ಒಂದು ಕುಣಿತವು ನೆರವೇರುತ್ತದೆ. ಈ ಒಂದು ನಂದಿ ಕಂಬವು 20-25 ಉದ್ದ ಇದೆ ಇರ್ಬೋದು. ಆದರೂ ಸಹ ಇದನ್ನ ಯಾವ ರೀತಿ ಎತ್ಕೊಂಡು ಕುಣಿತಾರೆ, ಅವ್ರ ಬಾಯಲ್ಲಿ ಒಂದ್ ಮಾತು ಕೇಳೇ ಬಿಡೋಣ ಬನ್ನಿ. ಹಲೋ ಹಲೋ ಅಂಕಲ್, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್.
ಅಂಕಲ್, ಇದು ಏನ್ ಸರ್, ಇದನ್ನ ಏನಂತ ಕರೀತಾರೆ ಇದನ್ನ?
ಸರ್, ನಮ್ಮ ಹೊನ್ನೂರಿನ ಗ್ರಾಮದಲ್ಲಿ ನಂದಿ ಕಂಬ ಅಂದ್ರೆ ನಮ್ಗೆ ನಂದಿ ಧ್ವಜ ಚಾಮುಂಡೇಶ್ವರಿಗ ಮಹಾದ ಉತ್ತಮ. ಅದು ಮುಂದಕ್ಕೆ ಹೋಗ್ಬೇಕು ಅಂದ್ರೆ ನಂದಿ ಧ್ವಜ ಇದ್ರಿಯೇ ನಮ್ಮ ತಾಯಿ ಚಾಮುಂಡೇಶ್ವರಿಗ ನಂದಿ ಧ್ವಜ ಇರ್ಬೇಕು.
ಹಾ ಸರ್. ಸರ್, ನಂದಿ ಕಂಬ ಅಂತ ಹೇಳಿ ಸರ್, ಇದು ಬಸವನಿಗೆ ಸಂಬಂಧಪಟ್ಟಿರೋದಾ?
ಅದು ಚಾಮುಂಡೇಶ್ವರಿಗೆ ನಮ್ಗೆ ಇದಾಗಿರೋದು ಉತ್ತಮ. ನಮ್ಮ ತಾಯಿಗ ನಂದಿ ಧ್ವಜ ಅಂದ್ರೆ ಮುಂದಕ್ಕೆ ಹೋದ್ರೆ ಅದು ಶ್ರೇಷ್ಠ ಅಂತ ನಮ್ಮ ಹಿಂದಿನ ಕಾಲದಿಂದ ನಡ್ಕೊಂಡ್ ಬಂದಿರೋದು.
ಸರ್, ದೇವರ ಮುಂದೆನೆ ಮಾಡ್ಬೇಕು ಅಂತ ಏನಾದ್ರು ಸಂಪ್ರದಾಯ ಏನಾದ್ರು ಸರ್ ಇದೇ ಇದ್ರು?
ಆ ದೇವರ ಸನ್ನಿಧಿ ಹಿಂದಿಂದ ಬಂದಿರೋ ಪದ್ಧತಿಯಿಂದ ಮಾಡ್ಬೇಕು ನಾವು.
ಹೌದು ಸರ್, ಇದು ನೀವೊಬ್ಬರೇ ಮಾಡ್ತೀರಲ್ಲ, ನಿಮ್ಮ ಮನೆತನದವರ ಯಾರಾದ್ರೂ ಮಾಡ್ತಾರಾ ಸರ್ ಇದನ್ನ?
ಈಗ ನಮ್ಮ ಎಲ್ಲಾ ಗ್ರಾಮಸ್ಥರು ಸೇರಿ ಇದು ನಂದಿ ಕಂಬನ ನಾವು ಎತ್ತಿ ಮೆರೆದು ಮೆರೆದು ಮಾಡ್ತಾ ಇರ್ತೀವಿ.
ಸರ್, ಇದನ್ನು ಈ ಒಂದು ನಂದಿ ಕಂಬವನ್ನು ಸರ್ ನೀವೇ ಊರಿನವರು ಮಾಡಿಸ್ಕೊಟ್ಟಿರೋದಾ ಇಲ್ಲವಾ ನೀವೇ ಸ್ವತಃ ಮಾಡಿಸಿರೋದಾ ಸರ್ ಇದನ್ನ?
ಇಲ್ಲ, ಗ್ರಾಮದವ್ರು ನಾವೆಲ್ಲ ಸೇರಿ ಮಾಡ್ಸಿರೋದು ಇದು. ಎಲ್ಲ ಇದು ಸೇರಿ ಗ್ರಾಮದಿಂದ ಮಾಡ್ಸಿರೋದು.
ಪ್ರತಿ ವರ್ಷನೂ ಸಹ ಈ ಒಂದು ನಂದಿ ಕಂಬವನ್ನ ನೀವೇ ಮಾಡ್ತೀರಾ ಸರ್ ಇದನ್ನ?
ಈ ನಂದಿ ಕಂಬ ಎಲ್ಲ ಸೇರಿ ನಮ್ಮ ಹುಡುಗರೆಲ್ಲ ಸಂಘದವರೆಲ್ಲ ಮಾಡಿ ಎಲ್ಲ ಉತ್ಸವನ ಚೆನ್ನಾಗಿ ನಡೆಸ್ತಾ ಇರ್ತೀವಿ.
ಪ್ರತಿ ವರ್ಷನೂ ಸಹ ನೀವು ಇದ್ರ ಮಾಡ್ತೀರಾ ಮತ್ತೆ ನಿಮ್ಮ ಮನೆ ತಂದವರು ಯಾರು ಬೇಕಾದ್ರೂ ಮಾಡ್ಬೋದಲ್ಲ ಸರ್ ಇದನ್ನ?
ಇಲ್ಲ, ಪ್ರತಿಯೊಂದು ನಮ್ಮ ಮನೆತನ ಅಂತಿಲ್ಲ, ನಮ್ಮ ಹುಡುಗರು ಯಾರೋ ಸಂಘದವರೆಲ್ಲ ಕಲ್ತಿರ್ತಾರಲ್ಲ ಅವರೆಲ್ಲ ಮಾಡ್ಬೋದು.
ಇಲ್ಲಿಂದ ಸರ್ ಈ ಒಂದು ಜಾಗದಿಂದ ಎಲ್ಲಿ ತನಕ ಸರ್ ತಗೊಂಡು ಹೋಗ್ತಾರೆ ಇದನ್ನ?
ಸರ್, ಇದು ಬನ್ನಿ ಮಂಟಪದಿಂದ ಫಸ್ಟ್ ಇದರಿಂದ ಬರ್ತಾ ಬನ್ನಿ ಮಂಟಪ ಬಂದು, ಬನ್ನಿ ಮಂಟಪದಿಂದ ಊರೆಲ್ಲ ಬಂದು ಪುನಃ ಬಂದು ದೇವಸ್ಥಾನಕ್ಕೆ ಸೇರುತ್ತೆ. ದೇವಸ್ಥಾನದಿಂದ ಇದು ಮಾಡ್ತಾರೆ.
ಸರ್, ಇವಾಗ ಮೋಸ್ಟ್ಲಿ ಇವಾಗ 11 ಗಂಟೆ ಆಗಿದೆ ಅಂತ ಅನ್ಕೋತೀನಿ. ಇದು ಸರ್ ಬೆಳಿಗ್ಗೆ ಎಷ್ಟೋ ತನಕ ಮಾಡ್ತಾರೆ ಸರ್ ಇದನ್ನ?
ಬೆಳಗ್ಗೆ ಒಂದು 6 ಗಂಟೆಗೆ ಆಯ್ತದೆ.
6 ಗಂಟೆ ತನಕ ಇದು ಎತ್ಕೊಂಡೇ ಇರ್ತಾರಾ?
ಇಟ್ಕೊಂಡೇ ಇರ್ತಾರೆ ಸರ್.
ಸರ್, ಅದನ್ನ ನೀವು ಎತ್ಕೊಂಡು ಕುಣಿತಾರೆ ಅಂತಂದ್ರೆ
ಎಲ್ಲ ಕುಣಿತಾರೆ ನಮ್ಮ ಹುಡುಗರೆಲ್ಲ.
ಕುಣಿಯುವಾಗ ಸರ್ ನಿಮ್ಗೆ ಏನಾದ್ರು ಅನುಭವ ಆಗಿದೆಯಾ? ಏನಾದ್ರು ಬಿದ್ಕೊಳ್ಳುತ್ತೆ ಆದ್ರೆ ಏನಾದ್ರು ಅನುಭವ ಆಗಿದೆಯಾ?
ಏನು ಅನುಭವ ಇಲ್ಲ, ಎಲ್ಲ ಚೆನ್ನಾಗಿ ನಡೀತದೆ.
ಸರ್, ಈ ಒಂದು ವಿಡಿಯೋಗೆ ನೀವು ಹೆಲ್ಪ್ ಮಾಡಿದ್ದಕ್ಕೆ ನಿಮ್ಗೆ ತುಂಬಾ ತುಂಬಾ ಧನ್ಯವಾದಗಳು ಸರ್.
ಧನ್ಯವಾದ ಸರ್ ನಿಮ್ಗೆ.
ವಾ ಪೊರ್ಲುಯ ಕೆನ್ನಾಗ ಪಾಡ್ದನ ನಿನ್ನ ನಲಿಕೇನ ಆಸೆ ತೆಂಬೆರೆ ದೊಟ್ಟು ನಿನ್ನ ನಲಿಕದ ಪೊರ್ಲು.
ಫ್ರೆಂಡ್ಸ್, ನಾವಂತೂ ಜನರ ಜಂಗುಳಿಯಲ್ಲಿ ಸಿಗಾಕೊಂಡ್ಬಿಟ್ಟಿದ್ದೀವಿ. ಹಿಂದೆ ಹೋಗಕ್ಕಾಗ್ತಾ ಇಲ್ಲ, ಮುಂದೆ ಬರೋಕ್ಕೂ ಸಹ ಆಗ್ತಾನೆ ಇಲ್ಲ. ಏನಾಗುತ್ತೆ ನೋಡೋಣ ಬನ್ನಿ. ಫ್ರೆಂಡ್ಸ್, ನೀವೇನ್ ನೋಡ್ತಾ ಇದ್ದೀರಲ್ಲ, ಎಡಗಡೆ ಹೋಗ್ತಿರುವಂತಹ ರೋಡಿನಲ್ಲಿ ಶ್ರೀ ತಾಯಿ ಚಾಮುಂಡೇಶ್ವರಿ ಅಮ್ಮನವರ ಒಂದು ದೇವರನ್ನ ಈ ರೋಡಿನಲ್ಲಿ ಕರ್ಕೊಂಡೋಗಿ ದೇವಸ್ಥಾನದಲ್ಲಿ ಪುನಃ ಆ ಒಂದು ಸ್ಥಳಾಂತರವನ್ನು ಮಾಡಿ ಇಲ್ಲಿಗೆ ಈ ಒಂದು ಕಾರ್ಯಕ್ರಮಗಳನ್ನಾಗಲಿ ಈ ಒಂದು ಉತ್ಸವವನ್ನಾಗಲಿ ಕೊನೆ ಮಾಡ್ತಾರೆ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ. ಆದರೆ ಇದು ಬೆಳಕಲ್ಲ, ದರ್ಶನ. ಹಿಂದೆ ನಡೆದದ್ದು ಮುಂದೆ ನಡೆಯುವುದು ಎಲ್ಲ ತೋರಿಸುವ ಬೆಳಕು ಕಾಣ್ತದ.
ಫ್ರೆಂಡ್ಸ್, ಈ ಒಂದು ವಿಡಿಯೋನ ನೋಡ್ತಿರುವಂತಹ ಪ್ರತಿಯೊಬ್ಬರು ಸಹ ಈ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿಸುತ್ತಿದ್ದೇನೆ. ಮತ್ತು ನಿಮ್ಮ ಒಂದು ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ ಮತ್ತು ಶೇರ್.
ವಾ ಪೊರ್ಲುಯ ಕೆನ್ನಾಗ ಪಾಡ್ದನ ನಿನ್ನ ನಲಿಕೇನ ಆಸೆ ತೆಂಬೆರೆ ದೊಟ್ಟು ನಿನ್ನ ನಲಿಕದ ಪೊರ್ಲು.